ಕಲ್ಬುರ್ಗಿ ನಗರದಲ್ಲಿ ಶ್ರೀ ಆಸ್ಪತ್ರೆಯನ್ನು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಉದ್ಘಾಟಿಸಿದರು. ಶ್ರೀ ಆಸ್ಪತ್ರೆಯ ಮೂಲ ಸೌಕರ್ಯಗಳು ಮೂವತ್ತು ಹಾಸಿಗೆಗಳು, deluxe, semi deluxe, general ward, ಎರಡು ಆಪರೇಟಿಂಗ್ ಥಿಯೇಟರ್ ಸಂಪೂರ್ಣವಾಗಿ ಆಧುನಿಕ ತಂತ್ರಜ್ಞಾನದಿಂದ ಸುಸಜ್ಜಿತವಾಗಿದೆ. Twenty four into seven emergency service, ಗಂಭೀರ ರೋಗಿಗಳಿಗೆ ತಕ್ಷಣದ ಆರೈಕೆ, ಸುಧಾರಿತ ಐಸಿಯು, ಎನ್ಐಸಿಯು, ತೀವ್ರ ಮತ್ತು ನವಜಾತ ಶಿಶು ಆರೈಕೆಗಾಗಿ ಔಷಧ ಮತ್ತು ವೈದ್ಯಕೀಯ ಸರಬರಾಜು ಅಂಗಡಿ, ಮನೆಯಲ್ಲಿ ಔಷಧಿಗಳ ಸೇವೆ ದೊರೆಯುತ್ತವೆ. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಅಧ್ಯಕ್ಷ ಡಾಕ್ಟರ್ ಸಚಿನ್, ಆಸ್ಪತ್ರೆಯ ಸಿಇಒ ಡಾಕ್ಟರ್ ಶ್ವೇತಾನಿಧಿ, ಡಾಕ್ಟರ್ ನಿಖಿಲ್ ಗಂಗಾಣೆ, ಡಾಕ್ಟರ್ ಉಷಾ ದೊಡ್ಮನಿ, ಡಾಕ್ಟರ್ ಮಧುಶ್ರೀ ಗಂಗಾಣೆ, ಡಾಕ್ಟರ್ ಅನುರಾಧ ದೊಡ್ಮನಿ, ಡಾಕ್ಟರ್ ಗಿರೀಶ್ ಕುಲಕರ್ಣಿ, ಡಾಕ್ಟರ್ ಸೌಮ್ಯ ದೇಶ್ಮುಖ್, ಡಾಕ್ಟರ್ ನಾರಾಯಣ್ ಕುಲಕರ್ಣಿ, ಡಾಕ್ಟರ್ ದಿನೇಶ್ ವಾಲಸ್, ಡಾಕ್ಟರ್ ಆನಂದ್ ಕಟಗೇರಿ, ಡಾಕ್ಟರ್ ಗೌತಮ್ ಯಳಸಂಗಿಕರ್, ಡಾಕ್ಟರ್ ರೇವಣ್ ಆಳಂದ್, ಡಾಕ್ಟರ್ ಸಂತೋಷ್ ಹಾರ್ಕುಡೆ, ಡಾಕ್ಟರ್ ಗುರುರಾಜ್ ದೇಶಪಾಂಡೆ, ಡಾಕ್ಟರ್ ಗಿರೀಶ್ ನೂಲಾ, ಡಾಕ್ಟರ್ ಶ್ರೀನಾಥ್ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ doctor Avinash Devanur, Kalaburagi.
The number of cases that can be handled uh, limit ಇದೆ ಆಯುಷ್ಮಾನ್ ಭಾರತ್.
Limitless, sir. Numbers can go. Amount is limited. Uh, When it exceeds that amount, uh, it goes to Mayor also come. It's like that. Depend on the amount. If it exceeds that, so even for government servants, when we send our bill, up till the salary, beyond that.
ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಹಾಸ್ಪಿಟಲ್ ಉದ್ಘಾಟನೆ ಆಗಿದೆ. ಆ, ನಾಳೆಯಿಂದ ಆ, ಕಾರ್ಯ ಸ್ಟಾರ್ಟ್ ಮಾಡಲಿದ್ದೇವೆ ನಾವು. ಇಲ್ಲಿ ಎಲ್ಲ ಸೌಲಭ್ಯವಿದೆ. ಯಾವುದೇ ರೀತಿ ಹೈ ರಿಸ್ಕ್ ಪೇಷಂಟ್ ಬೇರೆ ಕಡೆ ಕಳ್ಸೋದಾಗಲಿ ಏನೂ ಇಲ್ಲ. ಎವ್ರಿಥಿಂಗ್ ಅಂಡರ್ ಒನ್ ರೂಫ್, ಎಲ್ಲ ಟ್ರೀಟ್ಮೆಂಟ್ ಆಗುತ್ತೆ. ತಾವು ಎಲ್ಲ ಎಲ್ಲರೂ ಬಂದು ಇದು ಪಡ್ಕೋದು, ಟ್ರೀಟ್ಮೆಂಟ್ ಪಡ್ಕೋಬೋದು.
ಯಾರ್ಯಾರು ಬಂದಿರಿ ಇವತ್ತು? ಇವತ್ತು ಓಪನಿಂಗ್ ಯಾರ್ಯಾರು ಬಂದಿರಿ?
ಇವತ್ತು ಓಪನಿಂಗ್ ಆಗಿ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್, ಡಾಕ್ಟರ್ ಅಜಯ್ ಸಿಂಗ್ ಸರ್, ಅಲ್ಲಮ ಪ್ರಭು ಪಾಟೀಲ್ ಸರ್, ಕಮಕನೂರ್ ಸರ್, ಆಮೇಲೆ ಕನೀಜ್ ಫಾತಿಮಾ ಮೇಡಮ್ ಅವರು, D C madam, mayor madam ಬಂದಿದ್ರು.
ಎಷ್ಟು ಬೆಡೆಡ್ ಹಾಸ್ಪಿಟಲ್?
ಇದು ಮೂವತ್ತು ಬೆಡೆಡ್ ಹಾಸ್ಪಿಟಲ್ ಇದೆ. ಆ, ನಮ್ಮ ಹತ್ರ I C U facility, operation theatre ಇದೆ, ಲ್ಯಾಪ್ರೋಸ್ಕೋಪಿಕ್ ರಿಪ್ಲೇಸ್ಮೆಂಟ್ ಸರ್ಜರೀಸ್, ಆಮೇಲೆ ಪೇನ್ಲೆಸ್ ನಾರ್ಮಲ್ ಡೆಲಿವರೀಸು, ಮಕ್ಕಳ I C U, ಆಮೇಲೆ ಆ, ಎಲ್ಲ ಥರ ಸ್ಕ್ಯಾನಿಂಗು, ಎಕ್ಸ್ರೇ, ಲ್ಯಾಬ್ರೇಟರಿ ಎಲ್ಲ ಫೆಸಿಲಿಟೀಸ್ ಇದೆ. Twenty five into seven we run the hospital.
ನಮ್ಮ ಹೆಸರು?
Sir, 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 ನಮಸ್ಕಾರ.
ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರೋದು ಎಲ್ಲ ಡಿಪಾರ್ಟ್ಮೆಂಟ್ಸ್ ಇಲ್ಲಿ ರನ್ ಆಗುತ್ತೆ. ನೀವು ಬಂದು ಎಲ್ಲ ಫೆಸಿಲಿಟೀಸ್ನ ಲಭ್ಯ ಉಪಯೋಗಿಸ್ಕೊಳ್ಬೋದು.
ಮಾಮ.
Mayor and deputy mayor madam, D C madam, ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಆಶೀರ್ವದಿಸ್ತಾರೆ. ನೀವು ಆ ಫೆಸಿಲಿಟೀಸ್ನ ಉಪಯೋಗ ಮಾಡ್ಕೊಳ್ಬೋದು. ನಾಳೆಯಿಂದ ನಮ್ಮ ಹಾಸ್ಪಿಟಲ್. Thank you so much.
Sir, ಹೇಳಿ ರಜನಿ ಕುಮಾರ್.
ಇವತ್ತು ಕಲಬುರಗಿ ನಗರದಲ್ಲಿ ಶ್ರೀ ಆಸ್ಪತ್ರೆ ಪ್ರಾರಂಭ ಆಗ್ತಾ ಇರೋದು ಭಾಳ ಸಂತೋಷದ ವಿಷಯ. ಈ ಆಸ್ಪತ್ರೆ ನಡೆಸ್ತಕ್ಕಂಥ ಜವಾಬ್ದಾರಿ ಡಾಕ್ಟರ್ ಸಚಿನ್ ಮತ್ತು ಅವ್ರ ಶ್ರೀಮತಿ ಇಬ್ಬರು ಡಾಕ್ಟರಾಗಿ ಇಲ್ಲಿ ಸೇವೆ ಮಾಡಲಿಕ್ಕೆ ನಿಂತಿದ್ದಾರೆ. ಇದು ಕಲಬುರಗಿ ಜನತೆಗೆ ಒಳ್ಳೆಯ ಸಹಾಯ ಆಗಲಿ ಅಂತ ನಾನು ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಇದು ಬಡವರಿಗೆ, ನಿರ್ಗತಿಕರಿಗೆ ಮತ್ತು ಕಷ್ಟದಲ್ಲಿದ್ದವರಿಗೆ ಆಸ್ಪತ್ರೆ ಖಂಡಿತವಾಗಿ ಅನುಕೂಲ ಮಾಡಿಕೊಡಲಿ ಅಂತ ಭಾವಿಸಿ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ.
ಹಾಸ್ಪಿಟಲ್ ಇವತ್ತು ಆ, ಯಾವ ರೀತಿ ಹೈದರಾಬಾದ್ನಲ್ಲಿ ಮತ್ತು ಬೇರೆ ಬೇರೆ ಕಡೆ ನಮಗೆ ಬೆಂಗಳೂರಿನಲ್ಲಿ ನೋಡಕ್ ಸಿಗುತ್ತೆ, ಆ ಮಾದರಿಯಲ್ಲಿ ಇವತ್ತು ಆ, ಆಸ್ಪತ್ರೆಯನ್ನ ಇವತ್ತು ಪ್ರಾರಂಭ ಆಗಿರುವಂಥದ್ದು. ಬಹಳಷ್ಟು ಪೇಷಂಟ್ಗಳು ನಮ್ಮ ಭಾಗದಿಂದ ಏನು ಬೇರೆ ಕಡೆ ಹೋಗಿ ಟ್ರೀಟ್ಮೆಂಟ್ ತಗೋತಾ ಇದ್ರು, ಅವ್ರಿಗೆಲ್ಲರಿಗೂ ಕೂಡ ಬಹಳ ಅನುಕೂಲ ಆಗುತ್ತೆ. ಆ, ವಿಶೇಷವಾಗಿ ನಮ್ಮ ಸರ್ ಅವರು ಬಹಳಷ್ಟು ಶ್ರಮವನ್ನ ಹಾಕಿ ಇವತ್ತು ಈ ಆಸ್ಪತ್ರೆಯನ್ನ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಸ್ಟೇಟ್ ಆಫ್ ಆರ್ಟ್ ಇರುವಂತ ಎಲ್ಲ ಮಷಿನ್ಸ್ಗಳು ಕೂಡ, ಅದು ನಿಯೋನಾಟಲ್ ಕೇರ್ ಇರ್ಬೋದು, ಪೆಡಿಯಾಟ್ರಿಕ್ ನಲ್ಲಿ ಆ, ಎಲ್ಲ ರೀತಿಯಿಂದ ಮತ್ತು ಗೈನೆಕ್ ಸ್ಪೆಷಲಿ ಮೇಡಮ್ ಅವರು ಕೂಡ ಇವತ್ತಿನ ದಿವಸ ಬಹಳ ಸ್ಪೆಷಾಲಿಟಿಯನ್ನ ಕಲ್ತಿರುವಂತದ್ದು. ನಮ್ಮ ಭಾಗಕ್ಕೆ ಇದು ಒಂದು ಬಹಳ ದೊಡ್ಡ ಕೊಡುಗೆ ಆಗಿ ಇವತ್ತು ಈ ಆಸ್ಪತ್ರೆ ಆ, ಆಗಿದೆ. ಹೀಗಾಗಿ ಮತ್ತೊಮ್ಮೆ ನಾನು ವಿಶೇಷವಾಗಿ ಇಡೀ ಕಲಬುರಗಿಯ ಜನರ ಪರವಾಗಿ ನಾನು ನಮ್ಮ ಡಾಕ್ಟರ್ ಸಾಹೇಬರಿಗೆ, ಮೇಡಮ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಆಸ್ಪತ್ರೆ ಇನ್ನೂ ಹೆಚ್ಚು ಸೆಂಟರ್ಗಳನ್ನ ಇಡೀ ನಮ್ಮ ಆ, ಕಲಬುರಗಿ ನಗರದಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆ ಮತ್ತು ಎಲ್ಲ ಕಡೆನೂ ಕೂಡ ಅನೇಕ ಸೆಂಟರ್ಗಳು ನಮ್ಮ ಡಾಕ್ಟರ್ ಸಾಹೇಬ್ರ ನೇತೃತ್ವದಲ್ಲಿ ಇಡೀ ಕಲಬುರಗಿನಲ್ಲಿ ಆಗ್ಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. Thank you.
ಕಡೆ ಫೋಟೋ ಮಾಡ್ರಿ ಸರ್, ಕಡಿಮೆ. ನೋಡಿ, ಈ ಕಡೆ ನೋಡಿ, ಈ ಕಡೆ. ಕೆಳಗೆ ಕೆಳಗಿಡ್ರಿ ಸರ್, ಕೆಳಗಿಡ್ರಿ ಅದು.